ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ.ಎ. ಮತ್ತು ಬಿ.ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಮೂಲಭೂತ ಕರ್ತವ್ಯಗಳನ್ನು ತಿಳಿದುಕೊಳ್ಳುವ. ಈಗಾಗಲೇ ಮೂಲಭೂತ ಹಕ್ಕುಗಳ ಬಗ್ಗೆ ತಿಳ್ಕೊಂಡಿದ್ದೇವೆ. ಮೂಲಭೂತ ಕರ್ತವ್ಯಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಇದರಲ್ಲಿ ನಾವು 11 ಪಾಯಿಂಟ್ಸನ್ನು ನೋಡ್ಬೋದು. ಈ 11 ಪಾಯಿಂಟ್ಸನ್ನು ಸರಿಯಾಗಿ ಕಲಿತುಕೊಳ್ಳಿ. ನಂತರ ಆ 11 ಪಾಯಿಂಟ್ಸ್ನ ವಿವರಣೆಯನ್ನು ನೀವು ಬರಿತಾ ಹೋಗಬೇಕಾಗ್ತದೆ. ಆ ಪಾಯಿಂಟ್ಸನ್ನು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ನಂತರ ವಿವರಣೆಯನ್ನು ಬರೀಲಿಕ್ಕೆ ಯಾವುದೇ ಕಷ್ಟ ಅಂತ ಅನ್ನಿಸೋದಿಲ್ಲ. ಮೂಲಭೂತ ಕರ್ತವ್ಯಗಳು 10 ಅಂಕಕ್ಕೆ ಬರುವಂಥದ್ದು. ಈ ICHR ಸಬ್ಜೆಕ್ಟ್ನಲ್ಲಿ, ಅಂದರೆ ಭಾರತದ ಸಂವಿಧಾನದ ವಿಷಯದಲ್ಲಿ 10 ಅಂಕಕ್ಕೆ ಎಲ್ಲ ಪ್ರಶ್ನೆಗಳಿರುವಂಥದ್ದು. ವಿಭಾಗ ಎಯಲ್ಲೂ 10 ಅಂಕ, ವಿಭಾಗ ಬಿಯಲ್ಲೂ 10 ಅಂಕ, ವಿಭಾಗ ಸಿಯಲ್ಲೂ 10 ಅಂಕದ ಪ್ರಶ್ನೆಗಳಿರೋದ್ರಿಂದ ನಾವು 3ರಿಂದ 4 ಪುಟಗಳಷ್ಟಾದರೂ ನಾವು ಬರೀಬೇಕಾಗ್ತದೆ. ಪಾಯಿಂಟ್ಸ್ಗಳನ್ನು ಮೊದಲು ಆರಂಭದಲ್ಲಿ ಏನು ಮಾಡಿ ಅಂದರೆ, ಪ್ರಶ್ನೆ ಬರೀಬೇಕಾದ್ರೆ ಸ್ವಲ್ಪ ಪೀಠಿಕೆಯನ್ನು ಬರೀರಿ, ಅಂದರೆ ಸ್ವಲ್ಪ ಅದರ ವಿವರಣೆಯನ್ನು ಬರೀರಿ. ಅದಾದ ನಂತರ ಅದರ ಅರ್ಥ ಏನು ಎಂಬುದನ್ನು ವಿಷಯವನ್ನು ಬರೀರಿ. ಅದಾದ ನಂತರ ಪಾಯಿಂಟ್ಸ್ಗಳನ್ನು ಬರೀರಿ. ಆ ಪಾಯಿಂಟ್ಸ್ಗಳನ್ನು ನಂತರದ ಪುಟದಲ್ಲಿ ಎಲ್ಲ ಪಾಯಿಂಟ್ಸ್ಗಳನ್ನು ದೂರ ದೂರದಲ್ಲಿ ಬರೆದು ಅದಕ್ಕೆ ವಿವರಣೆಯನ್ನು ಬರಿತಾ ಬರಿತಾ ಹೋಗಿ. ಒಟ್ಟು 3ರಿಂದ 4 ಪುಟ ಆಗುವ ತನಕ ಆ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ ಸ್ನೇಹಿತರೆ. 10 ಅಂಕಕ್ಕೆ 3ರಿಂದ 4 ಪುಟ ಆದರೂ ನಾವು ಬರೀಲೇಬೇಕು. ಹೆಚ್ಚು ಪುಟಗಳಾದರೆ ಒಳ್ಳೆಯದೇ, ಆದರೆ ಸಾಧ್ಯ ಆದಷ್ಟು 3ರಿಂದ 4 ಪುಟದಾದರೂ 10 ಅಂಕಕ್ಕೆ ನೀವು ಬರೀಲಿಕ್ಕೆ ಪ್ರಯತ್ನ ಮಾಡಬೇಕು. ನಿಮ್ಮಲ್ಲಿ ಪಾಯಿಂಟ್ಸ್ಗಳಿದೆ, ನಿಮಗೆ ಪಾಯಿಂಟ್ಸ್ಗಳು ಗೊತ್ತಿದೆ ಅಂತಾದರೆ ಎಷ್ಟು ಕೂಡ ವಿವರಣೆಯನ್ನು ನಮಗೆ ಬರಿತಾ ಹೋಗಲಿಕ್ಕಾಗ್ತದೆ. ಅದು ಒಮ್ಮೆ ಅಭ್ಯಾಸ, ಆ ರೀತಿ ಅಭ್ಯಾಸ ಆದರೆ ನಮಗೆ ವಿವರಣೆಯನ್ನು ಮಾಡಲಿಕ್ಕಾಗ್ತದೆ. ಎಷ್ಟೋ ಸಮಯದಲ್ಲಿ ನಮಗೆ ಅನ್ನಿಸ್ತದೆ ಯಾವ ರೀತಿ ಇದರ ವಿವರಣೆಯನ್ನು ಮಾಡುವಂಥದ್ದು ಅಂತ. ನಾವು ಒಮ್ಮೆ ಆ ಪಾಯಿಂಟ್ಸನ್ನು ಅರ್ಥ ಮಾಡಿಕೊಂಡ್ರೆ ನಂತರ ಏನು ಮಾಡಬೇಕು ಅಂದರೆ, ಆ ಪ್ರಶ್ನೆಗೆ ಸಂಬಂಧ ರೀತಿಯಲ್ಲಿ ಈಗ ಮೂಲಭೂತ ಕರ್ತವ್ಯಗಳು ಅಂತ ಹೇಳಿದಾಗ ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವಂಥದ್ದು ಅಂದರೆ ಮೊದಲನೇ ಪಾಯಿಂಟ್ಸ್ ಇರ್ತದೆ. ಆ ಪಾಯಿಂಟ್ಸಿಗೆ ನಾವೇನು ಬರಿಬೇಕು ಅಂದರೆ, ಮೂಲಭೂತ ಕರ್ತವ್ಯಗಳಲ್ಲಿ ಮುಖ್ಯವಾಗಿರುವಂಥದ್ದು ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವಂಥದ್ದು. ಇದು ಮೂಲಭೂತ ಕರ್ತವ್ಯಗಳಲ್ಲಿ ಒಂದಾಗಿದೆ. ಪ್ರತಿಯೊಬ್ಬ ಪ್ರಜೆಯು, ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ನಾವು ನಮ್ಮ ರಾಷ್ಟ್ರಧ್ವಜವನ್ನು, ರಾಷ್ಟ್ರಗೀತೆಯನ್ನು ಗೌರವಿಸಬೇಕು. ಇದು ನಮ್ಮ ಕರ್ತವ್ಯ ಆಗಿದೆ. ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯವೇ ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವಂಥದ್ದು. ಈ ರೀತಿಯಾಗಿ ವಿವರಣೆಯನ್ನು ನೀವು ಸ್ವಲ್ಪ ಎಳಿತಾ ಎಳಿತಾ ಆ ವಿವರಣೆಯನ್ನು ಬರಿತಾ ಬರಿತಾ ಹೋಗಬೇಕಾಗ್ತದೆ. ಒಮ್ಮೆ ನಿಮಗೆ ಆ ರೀತಿ ಅಭ್ಯಾಸ ಆದರೆ ನಂತರದ ದಿನಗಳಲ್ಲಿ ನಿಮಗೆ ಅದು ಅಭ್ಯಾಸ ಆಗ್ತಾ ಹೋಗ್ತದೆ. ಪಾಯಿಂಟ್ಸನ್ನು ಮಾತ್ರ ಸರಿಯಾಗಿ ಗೊತ್ತಿರಬೇಕು, ಆ ಪಾಯಿಂಟ್ಸನ್ನು ಸರಿಯಾಗಿ ಬರೆದಿರಬೇಕು. ಇವಾಗ ನಾವು ಮೂಲಭೂತ ಕರ್ತವ್ಯಗಳ ಬಗ್ಗೆ ತಿಳಿತಾ ಹೋಗುವ. 1950 ಜನವರಿ 26ರಂದು ಸಂವಿಧಾನ ಜಾರಿಗೆ ಬಂತು.
1950ರಲ್ಲಿ ಜಾರಿಗೆ ಬಂದಂತಹ ಸಂವಿಧಾನದಲ್ಲಿ ಕರ್ತವ್ಯವನ್ನು ಅಳವಡಿಸಿರಲಿಲ್ಲ. ಅದಾದ ನಂತರ ಮೂಲಭೂತ ಹಕ್ಕುಗಳನ್ನು ಅಳವಡಿಸಿದ್ದರಿಂದ ಹಕ್ಕುಗಳು ಮತ್ತು ಕರ್ತವ್ಯಗಳು ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ ಎಂದು ಭಾವಿಸಿ ಅದನ್ನು ನಂತರ ಸೇರಿಸಲಾಯಿತು. ಪ್ರಜೆಗಳು ಕರ್ತವ್ಯವನ್ನು ನೆರವೇರಿಸಬೇಕಾಗಿತ್ತು. ಅದಾದ ನಂತರ 1976ರಲ್ಲಿ ಅಂಗೀಕರಿಸಲಾದ 42ನೆಯ ತಿದ್ದುಪಡಿಯ ಮೂಲಕ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಸ್ಪಷ್ಟಪಡಿಸಲಾಯಿತು. ಈ ತಿದ್ದುಪಡಿಯ ಮೂಲಕ 51A ವಿಧಿಯನ್ನು ಸೇರಿಸಿ ಈ ವಿಧಿಯ ಕೆಳಗೆ 10 ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನಕ್ಕೆ ಅಳವಡಿಸಲಾಗಿದೆ. 2003ರಲ್ಲಿ 86ನೆಯ ಸಂವಿಧಾನ ತಿದ್ದುಪಡಿಯ ಮೂಲಕ 11ನೇ ಕರ್ತವ್ಯವನ್ನು ಸೇರಿಸಲಾಯಿತು. ಮೊದಲು 10 ಮೂಲಭೂತ ಕರ್ತವ್ಯ ಇತ್ತು, ಅದಾದ ನಂತರ ಒಂದನ್ನು ಸೇರಿಸಿ 11ನ್ನು ಮಾಡಲಾಯಿತು. ಈ ರೀತಿ ಅಳವಡಿಸಿರುವ ಉದ್ದೇಶ ಸ್ಪಷ್ಟ, ಅಂದರೆ ಪ್ರಜೆಗಳಿಗೆ ಒಂದು ನೀತಿ ಸಂಹಿತೆಯನ್ನು ನೀಡಿ ಎಲ್ಲರೂ ಅವುಗಳನ್ನು ಅನುಸರಿಸಲೇಬೇಕು ಎನ್ನುವ ಕಡ್ಡಾಯ ನಿಯಮವನ್ನು ತಿಳಿಸಲಾಯಿತು. ಈ ಮೂಲಭೂತ ಕರ್ತವ್ಯಗಳು ಈ ರೀತಿಯಾಗಿದೆ. 11 ಮೂಲಭೂತ ಕರ್ತವ್ಯಗಳಿದೆ. ಇದೆಲ್ಲ ಕೂಡ ನಮ್ಮ ಪ್ರಜೆಗಳು, ನಾವುಗಳು ಮಾಡುವಂತಹ ಕರ್ತವ್ಯಗಳು. ಇದನ್ನು ನಾವೆಲ್ಲರೂ ಮಾಡಲೇಬೇಕು. ಈ ನಿಯಮವನ್ನು ನಾವು ಪಾಲಿಸಲೇಬೇಕು. ಒಂದು ವೇಳೆ ನಾವು ಈ ಕರ್ತವ್ಯವನ್ನು ಪಾಲಿಸದೇ ಇದ್ದರೆ, ಕರ್ತವ್ಯ ನಿಯಮವನ್ನು ಮಾಡದೇ ಇದ್ದರೆ, ಅಂತಹ ಸಂದರ್ಭದಲ್ಲಿ ಅದಕ್ಕೆ ಶಿಕ್ಷೆ ಕೂಡ ಆಗ್ತದೆ. ಏನೆಲ್ಲ ಕರ್ತವ್ಯಗಳಿದೆ? ಮೊದಲನೆಯ ಕರ್ತವ್ಯ ಸಂವಿಧಾನ, ನಮ್ಮ ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. ಅರ್ಥ ಮಾಡ್ಕೊಳ್ಳಿ, ಕೇಳ್ಕೊಳ್ತಾ ಹೋಗಿ ಸ್ನೇಹಿತರೆ. ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸುವುದು. 2, ಸ್ವತಂತ್ರ ಚಳವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವಂಥದ್ದು. ಅಂದರೆ ಮೊದಲು ಆದಂತಹ ಚಳವಳಿಯೆಲ್ಲ ಇದೆಯಲ್ಲ, ಅವರೆಲ್ಲ ಯಾವ ಆದರ್ಶಗಳನ್ನು ಪಾಲಿಸ್ತಾ ಹೋಗಿದ್ದಾರೆ ಅದನ್ನು ನಾವು ಪಾಲಿಸಬೇಕು. ಸ್ವಾತಂತ್ರ್ಯ ಚಳವಳಿಯ ಉದಾತ್ತ ಆದರ್ಶಗಳನ್ನು ಪಾಲಿಸುವುದು. 3, ಭಾರತದ ಪರಮಾಧಿಕಾರ, ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು. ನಮ್ಮ ಪರಮಾಧಿಕಾರ ಇದೆಯಲ್ಲ, ಅದರ ಒಂದು ಸಮಗ್ರತೆಯನ್ನು ನಾವು ರಕ್ಷಿಸಬೇಕು. ಭಾರತದ ಪರಮಾಧಿಕಾರ, ಐಕ್ಯತೆ ಮತ್ತು ಸಮಗ್ರತೆಯನ್ನು ರಕ್ಷಿಸುವುದು. ನಾಲ್ಕನೇ ಪಾಯಿಂಟ್ಸ್, ಅಗತ್ಯ ಬಂದಾಗ ರಾಷ್ಟ್ರವನ್ನು ರಕ್ಷಿಸಿ ದೇಶ ಸೇವೆಯನ್ನು ಮಾಡುವಂಥದ್ದು. ನಮಗೆ ಅಗತ್ಯ ಬಂದಾಗ ಏನು ಮಾಡಬೇಕು? ನಾವು ರಾಷ್ಟ್ರವನ್ನು ರಕ್ಷಿಸಿ ದೇಶದ ಸೇವೆಯನ್ನು ಮಾಡಲಿಕ್ಕೂ ಕೂಡ ನಾವು ತಯಾರಾಗಿರಬೇಕು. ಐದನೇ ಕರ್ತವ್ಯ, ಎಲ್ಲರಲ್ಲಿಯೂ ಕೂಡ ಸಾಮರಸ್ಯ, ಸಹೋದರ ಭಾವನೆಯನ್ನು ಬೆಳೆಸಬೇಕು. ನಾವೆಲ್ಲರೂ ಒಂದೇ ಎನ್ನುವಂಥ ಒಂದು ಭಾವನೆ ಬರಬೇಕು. ನಾವೆಲ್ಲರೂ ಸಹೋದರ ಸಹೋದರಿಯರು ಎನ್ನುವಂಥ ಭಾವನೆಯನ್ನು ಬೆಳೆಸಬೇಕು. ಆಮೇಲೆ ಮಹಿಳೆಯ ಗೌರವಕ್ಕೆ ಧಕ್ಕೆ ಬರುವ ಆಚರಣೆಗಳನ್ನು ತ್ಯಜಿಸುವುದು. ಮಹಿಳೆಯರ ಗೌರವಕ್ಕೆ ಧಕ್ಕೆ ಬರ್ತದೆ ಅಂತಾದರೆ ಅಂತಹ ಒಂದು ಆಚರಣೆಗಳನ್ನು ಮಾಡಬಾರ್ದು, ಅದನ್ನು ತ್ಯಜಿಸಬೇಕು. ಆರನೇ ಕರ್ತವ್ಯ, ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ರಕ್ಷಿಸುವುದು. ನಮ್ಮ ಸಂಸ್ಕೃತಿಯನ್ನು ಗೌರವಿಸಿ ಅದನ್ನು ರಕ್ಷಿಸಬೇಕು. ಏಳನೇ ಕರ್ತವ್ಯ, ಅರಣ್ಯ, ಸರೋವರಗಳು, ನದಿಗಳು, ಮೃಗಗಳು ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಪಡಿಸುವಂಥದ್ದು. ಯಾವುದೆಲ್ಲ? ಅರಣ್ಯ, ಸರೋವರ, ನದಿ, ಮೃಗ ಸೇರಿದಂತೆ ಪ್ರಕೃತಿ ಪರಿಸರವನ್ನು ರಕ್ಷಿಸಿ ಅಭಿವೃದ್ಧಿಯನ್ನು ಪಡಿಸುವಂಥದ್ದು. ಮೊದಲಿಗೆ ರಕ್ಷಿಸಬೇಕು, ಅದಾದ ನಂತರ ಅವುಗಳನ್ನು ಅಭಿವೃದ್ಧಿ ಪಡಿಸಬೇಕು. 8, ವೈಜ್ಞಾನಿಕ ಹಾಗೂ ಮಾನವೀಯ ಗುಣಗಳನ್ನು ಹಾಗೂ ಸುಧಾರಣಾ ಭಾವನೆಯನ್ನು ಬೆಳೆಸುವಂಥದ್ದು. ನಾವೆಲ್ಲರೂ ಏನು ಮಾಡಬೇಕು? ಮಾನವೀಯ ಗುಣ ನಮ್ಮಲ್ಲಿರಬೇಕು, ಅದನ್ನು ಸುಧಾರಣೆಯನ್ನು ಮಾಡಬೇಕು. ವೈಜ್ಞಾನಿಕ ಹಾಗೂ ಮಾನವೀಯ ಗುಣಗಳನ್ನು ಹಾಗೂ ಸುಧಾರಣೆಯ ಭಾವನೆಗಳನ್ನು ಬೆಳೆಸುವಂಥದ್ದು. ಒಂಬತ್ತನೇ ಕರ್ತವ್ಯ, ಸಾರ್ವಜನಿಕರ ಆಸ್ತಿಯನ್ನು ರಕ್ಷಿಸುವುದು, ಹಿಂಸಾ ಮಾರ್ಗವನ್ನು ಕೈಬಿಡುವಂಥದ್ದು. ಸಾರ್ವಜನಿಕವಾಗಿರುವಂತಹ ಎಲ್ಲರ ಆಸ್ತಿಯನ್ನು ರಕ್ಷಿಸಬೇಕು. ಹಿಂಸೆ ಏನಾದರೂ ಇದ್ದರೆ ಆ ಹಿಂಸೆ ಮಾಡಬಾರ್ದು, ಹಿಂಸಾ ಮಾರ್ಗವನ್ನು ಕೈ ಬಿಡಬೇಕು. 10ನೆಯ ಕರ್ತವ್ಯ, ವೈಯಕ್ತಿಕ ಹಾಗೂ ಸಾಮೂಹಿಕ ಚಟುವಟಿಕೆಗಳಲ್ಲಿ ಪ್ರಾವೀಣ್ಯತೆಯನ್ನು ಪ್ರದರ್ಶಿಸಿ ರಾಷ್ಟ್ರದ ಪ್ರಗತಿಗೆ ಶ್ರಮಿಸುವಂಥದ್ದು. ಅಂದರೆ ರಾಷ್ಟ್ರದ ಪ್ರಗತಿಯಾಗುವಂತಹ ಯಾವುದೇ ಒಂದು ಕಾರ್ಯಕ್ರಮವನ್ನು ನಾವು ವೈಯಕ್ತಿಕವಾಗಿ ಮಾಡ್ಬೋದು ಅಥವಾ ಸಾಮೂಹಿಕ ನಮ್ಮ ಗೆಳೆಯರ ಜೊತೆಗೆ ಸೇರಿ ಅದನ್ನು ಮಾಡುವಂಥದ್ದು. ಅದೇನಾಗಿರಬೇಕು? ರಾಷ್ಟ್ರದ ಪ್ರಗತಿಗೆ ನಾವು ಶ್ರಮಿಸುವಂಥದ್ದಾಗಿರಬೇಕು. ಕೊನೆಯದಾದ ಮತ್ತು 11ನೆಯ ಕರ್ತವ್ಯ, ತಂದೆ ತಾಯಿಗಳು ತಮ್ಮ ಮಕ್ಕಳಿಗೆ 6ರಿಂದ 14 ವರ್ಷದವರೆಗೆ ಕಡ್ಡಾಯ ಶಿಕ್ಷಣವನ್ನು ಕೊಡಬೇಕು. ಅಂದರೆ ಈಗ ಶಿಕ್ಷಣ ಕಡ್ಡಾಯವಾಗಿರುವಂಥದ್ದು, ಶಾಲೆಗೆ ಹೋಗದ ಮಕ್ಕಳನ್ನು ಕರೆಸಿ ಅವರಿಗೆ ಶಿಕ್ಷಣವನ್ನು ಕೊಡುವಂತಹ ಒಂದು ಕೆಲಸ ಆಗ್ತಾ ಇದೆ. ಅದು ತಂದೆ ತಾಯಿಗಳೇನು, ಅದು ತಂದೆ ತಾಯಿಗಳ ಕರ್ತವ್ಯ ಕೂಡ ಆಗಿರುವಂಥದ್ದು. 6 ವರ್ಷದಿಂದ 14 ವರ್ಷದ ತನಕ ಇರುವಂತಹ ಮಕ್ಕಳಿಗೆ ಕಡ್ಡಾಯವಾಗಿ ಶಿಕ್ಷಣವನ್ನು ಕೊಡಬೇಕು. ಇದೆಲ್ಲ ಕೂಡ ನಮ್ಮ ಕರ್ತವ್ಯಗಳಾಗಿದೆ. ಈ ಮೂಲಭೂತ ಕರ್ತವ್ಯಗಳ ಉಲ್ಲಂಘನೆಯ ಬಗ್ಗೆ ನ್ಯಾಯಾಲಯದಲ್ಲಿ ಪ್ರಶ್ನಿಸುವ ಹಕ್ಕಿಲ್ಲದಿದ್ದರೂ ಎಲ್ಲ ಪ್ರಜೆಗಳು ಅವುಗಳನ್ನು ಅನುಸರಿಸಬೇಕು. ನ್ಯಾಯಾಲಯದಲ್ಲಿ ಈ ಕರ್ತವ್ಯದ ಬಗ್ಗೆ ಪ್ರಶ್ನೆಯನ್ನು ಮಾಡುವಂಥ ಹಕ್ಕು ನಮ್ಮ ಪ್ರಜೆಗಳಿಗೆ ಇಲ್ಲ, ನಮ್ಮಗಳಿಗೆ ಇಲ್ಲ. ಎಲ್ಲ ಪ್ರಜೆಗಳು ಅವುಗಳನ್ನು ಅನುಸರಿಸಬೇಕು.
ಈ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಸೇರಿಸಿರುವುದರ ಬಗ್ಗೆ ಅನೇಕ ಟೀಕೆಗಳು ಕೂಡ ಕಂಡುಬರ್ತದೆ. ಬಹಳ ಕಾಲದಿಂದಲೂ ಭಾರತೀಯರು ಈ ಕರ್ತವ್ಯಗಳನ್ನು ಮಾಡ್ತಾ ಇದ್ದಾರೆ. ರಾಷ್ಟ್ರವನ್ನು ರಕ್ಷಿಸುವುದರಲ್ಲಿ ನಮ್ಮ ದೇಶದ ಪ್ರಜೆಗಳು ಹಿಂದುಳಿದಿಲ್ಲ. ಈ ಕರ್ತವ್ಯಗಳು ಆದುದರಿಂದ ಸಂವಿಧಾನಕ್ಕೆ ಸೇರಿಸುವ ಅಗತ್ಯವಿರಲಿಲ್ಲ ಎನ್ನುವಂತಹ ಒಂದು ಟೀಕೆ ಕೂಡ ಇತ್ತು. ಈ ನಾಲ್ಕನೆಯ ವಿಭಾಗವನ್ನು ಸ್ವರ್ಣಸಿಂಗ್ ಸಮಿತಿಯ ಶಿಫಾರಸಿನಿಗೆ ಅನುಗುಣವಾಗಿ ಸಂವಿಧಾನಕ್ಕೆ ಸೇರಿಸಲಾಯಿತು. ಅಲ್ಲದೆ ಈ ಭಾಗ ವಿಶ್ವ ಮಾನವ ಹಕ್ಕುಗಳ ಘೋಷಣೆ, ಜಪಾನ್, ಚೀನಾ, ಸೋವಿಯತ್ ಸಂವಿಧಾನದಲ್ಲಿ ಕಂಡುಬರುವ ನಿಯಮಗಳನ್ನು ಅನುಸರಿಸಬೇಕು ಎಂಬ ದೃಷ್ಟಿಯಿಂದಲೂ ಸಂವಿಧಾನಕ್ಕೆ ಅಳವಡಿಸಲಾಗಿದೆ. ಜೊತೆಗೆ ಸಮಾಜಘಾತುಕರಿಗೆ ಹಾಗೆ ರಾಷ್ಟ್ರ ವಿರೋಧಿಗಳಿಗೆ ಇವು ಎಚ್ಚರಿಕೆಯಂತಿವೆ. ಈ ಎಲ್ಲ ಕರ್ತವ್ಯಗಳನ್ನು ನಾವು ಪಾಲಿಸಬೇಕು. ಹಾಗೆಯೇ ಈ ಕರ್ತವ್ಯದ ವಿರುದ್ಧ ಪ್ರಶ್ನೆಯನ್ನು ಮಾಡುವ ಹಕ್ಕು ನಮಗೆ ಯಾರಿಗೂ ಕೂಡ ಇಲ್ಲ. ಹಾಗೆಯೇ ಈ ಕರ್ತವ್ಯಗಳ ಉಲ್ಲಂಘನೆ ಮಾಡಿದರೆ ಶಿಕ್ಷೆ ಕೂಡ ಆಗ್ತದೆ. ಇದು ನಮ್ಮ ಮೂಲಭೂತ ಕರ್ತವ್ಯಗಳು. ಈ 11 ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು, ಸಂವಿಧಾನದ ಲಕ್ಷಣಗಳು ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಪ್ರಶ್ನೆ. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು ಇವೆಲ್ಲವೂ ಕೂಡ ಬಂದೇ ಬರುವಂತಹ ಪ್ರಶ್ನೆಗಳು ಅಂತ ಹೇಳ್ಬೋದು. ಹಲವು ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿದೆ. ಇದನ್ನು ನಾವು ಸರಿಯಾಗಿ ಕಲ್ತ್ಕೊಳ್ಬೇಕು. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.